ಬೇಸಿಗೆ ಕಾಲದಲ್ಲಿ ಮೈಗೆ ಅಂಟುವ ಉಡುಪು ಧರಿಸುವುದು ಅಷ್ಟು ಹಿತ ಎನಿಸುವುದಿಲ್ಲ. ಹಾಗಾಗಿ ಕೊಂಚ ಸಡಿಲವಾದ ಉಡುಪುಗಳನ್ನು ಧರಿಸಿ. ಬೇಸಿಗೆಯ ಸಮಯದಲ್ಲಿ ಆದಷ್ಟು ಹೆಚ್ಚು ಡಾರ್ಕ್ ಬಣ್ಣದ ಬದಲಾಗಿ ಲೈಟ್ ಬಣ್ಣಗಳ ಬಟ್ಟೆಗಳನ್ನು ಧರಿಸಿ. ಬಿಳಿ ವಸ್ತ್ರವನ್ನು ಧರಿಸುವುದು ಇನ್ನೂ ಉತ್ತಮವಾಗಿದೆ. ಬೇಸಿಗೆಯಲ್ಲಿ ನೀವು ಸಿಂಥೆಟಿಕ್ ಫ್ಯಾಬ್ರಿಕ್ ಧರಿಸುವುದನ್ನು ತಪ್ಪಿಸಿಕೊಳ್ಳುವುದು ಒಳ್ಳೆಯದು, ಏಕೆಂದರೆ ಅದು ಕಡಿಮೆ ಆರಾಮ ಮತ್ತು ಹೆಚ್ಚಿನ ನೋವನ್ನು ನೀಡುತ್ತವೆ. ಕೆಲವು ರೀತಿಯ ಬಟ್ಟೆ ವಸ್ತುಗಳು ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು. ಪಾಲಿಸ್ಟರ್, ನೈಲಾನ್ ಮತ್ತು ಅಕ್ರಿಲಿಕ್ನಂತಹ ಸಿಂಥೆಟಿಕ್ ಬಟ್ಟೆಗಳು ಚರ್ಮವನ್ನು ಉಸಿರಾಡಲು ಅನುಮತಿಸುವುದಿಲ್ಲ. ಇದು ಬೆವರು ಶೇಖರಣೆಗೆ ಕಾರಣವಾಗುತ್ತವೆ ಮತ್ತು ಚರ್ಮದ ಕಿರಿಕಿರಿ ಅಥವಾ ದದ್ದುಗಳನ್ನು ಉಂಟುಮಾಡುತ್ತವೆ. ಸ್ಕಿನ್ನಿ ಜೀನ್ಸ್ ಅಥವಾ ಅತಿಯಾಗಿ ಸಂಕುಚಿತ ಉಡುಪುಗಳಂತಹ ಬಿಗಿಯಾದ ಉಡುಪುಗಳು ರಕ್ತದ ಹರಿವನ್ನು ನಿರ್ಬಂಧಿಸುವುದು ಮತ್ತು ಕೆಲವು ಸಂದರ್ಭಗಳಲ್ಲಿ ಅಸ್ವಸ್ಥತೆ ಅಥವಾ ನರಸಂಬಂಧಿತ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಹೆಚ್ಚುವರಿಯಾಗಿ, ಕೆಲವು ರಾಸಾಯನಿಕಗಳು ಅಥವಾ ಬಣ್ಣಗಳಿಂದ ಸಂಸ್ಕರಿಸಿದ ಬಟ್ಟೆಗಳು ಕೆಲವು ವ್ಯಕ್ತಿಗಳಲ್ಲಿ ಅಲರ್ಜಿಯ ಪ್ರತಿಕ್ರಿಯೆಗಳು ಅಥವಾ ಚರ್ಮದ ಸೂಕ್ಷ್ಮತೆಯನ್ನು ಉಂಟುಮಾಡಬಹುದು. ಫ್ಯಾಬ್ರಿಕ್ ಧರಿಸಿದರೆ ಅದರಿಂದ ದದ್ದು, ಶಿಲೀಂಧ್ರ, ಬ್ಯಾಕ್ಟೀರಿಯಾ ಮತ್ತು ಸೋಂಕು ಉಂಟಾಗಬಹುದು. ಇದರಿಂದ ನೀವು ಸರಿಯಾದ ಫ್ಯಾಬ್ರಿಕ್ ಆಯ್ಕೆ ಮಾಡಿ. ಹತ್ತಿ ಬಟ್ಟೆಯು ಚರ್ಮಕ್ಕೆ ಸ್ನೇಹಿಯಾಗಿ ಇರುವುದು. ಬಿಸಿ ಹಾಗೂ ಉಷ್ಣತೆ ಇರುವ ಸಂದರ್ಭಗಳಲ್ಲಿ ನೀವು ಇದನ್ನು ಬಳಸಿ. ಸಿಂಥೆಟಿಕ್ ಅನ್ನು ನೀವು ಸಂಪೂರ್ಣವಾಗಿ ಕಡೆಗಣಿಸಿ. ಕೊಳೆ ಮತ್ತು ಬೆವರು ಇರುವ ಪ್ಯಾಂಟ್ ಧರಿಸಿದರೆ ಅದರಿಂದ ಸೋಂಕು ಬರುವುದು ನಿಶ್ಚಿತ. ಆದರೆ ಕೆಲವರು ಬೆವರು ಮತ್ತು ಕೊಳೆ ಇರುವಂತಹ ಒಳಬಟ್ಟೆ ಧರಿಸುವರು. ಸಣ್ಣ ಸೋಂಕಿನಿಂದಾಗಿ ದೊಡ್ಡ ಮಟ್ಟದ ಅನಾರೋಗ್ಯ ಕಾಡಬಹುದು. ಸಡಿಲವಾದ ಬಟ್ಟೆಗಿಂತ ಬಿಗಿಯಾದ ಬಟ್ಟೆಯನ್ನು ಧರಿಸಲು ಹದಿಹರೆಯದವರು ಹೆಚ್ಚಾಗಿ ಇಷ್ಟಪಡುತ್ತಾರೆ. ಆದರೆ ಈ ರೀತಿ ಬಿಗಿಯಾದ ಮತ್ತು ಮೈಗಂಟಿದ ಬಟ್ಟೆ ಧರಿಸುವುದರಿಂದ ಆರೋಗ್ಯದ ಮೇಲಾಗುವ ದುಷ್ಪರಿಣಾಮದ ಬಗ್ಗೆ ತಿಳಿದುಕೊಂಡಿರುವುದಿಲ್ಲ. ಬಿಗಿಯಾದ ಬಟ್ಟೆ ಯಾವೆಲ್ಲ ರೀತಿಯ ಸಮಸ್ಯೆಯನ್ನು ಉಂಟು ಮಾಡುತ್ತವೆ ಎಂದು ವಿವರಿಸ್ತೇನೆ, ಕೇಳಿ. ತೊಡೆನೋವು. ಬಿಗಿಯಾದ ಪ್ಯಾಂಟ್ ಧರಿಸುವುದರಿಂದ ತೊಡೆಯಲ್ಲಿ ನರಸೆಳೆತ ಉಂಟಾಗಿ ನೋವು ಕಾಣಿಸಿಕೊಳ್ಳಲಾರಂಭಿಸುತ್ತದೆ. ಇದನ್ನು ನಿವಾರಿಸಬೇಕೆಂದರೆ ಸಡಿಲವಾದ ಪ್ಯಾಂಟ್ ಧರಿಸುವುದೊಂದೇ ಪರಿಹಾರ. ಉಸಿರಾಟದ ತೊಂದರೆ. ತುಂಬ ಬಿಗಿಯಾದ ಉಡುಪುಗಳನ್ನು ಧರಿಸಿದರೆ ಉಸಿರಾಡಲು ಕಷ್ಟವಾಗುತ್ತವೆ. ಅಲ್ಲದೆ ಕಾಲುಗಳನ್ನು ಸುಲಭವಾಗಿ ಮಡಚಲು ಅಥವಾ ಬಗ್ಗಲು ಸಾಧ್ಯವಿಲ್ಲ. ಕುತ್ತಿಗೆಗೆ ತುಂಬ ಬಿಗಿಯಾಗಿ ನಿಲ್ಲುವಂತಹ ಟೀ ಶರ್ಟ್ ಕೂಡ ಧರಿಸಬಾರದು. ಎದೆ ಉರಿ ಮತ್ತು ಹೊಟ್ಟೆಯಲ್ಲಿ ನೋವು. ತುಂಬ ಬಿಗಿಯಾದ ಪ್ಯಾಂಟ್ ಧರಿಸುವುದರಿಂದ ಹೊಟ್ಟೆಯಲ್ಲಿ ನೋವು ಉಂಟಾಗುತ್ತವೆ. ಎದೆ ಉರಿ ಕಾಣಿಸಿಕೊಳ್ಳುತ್ತವೆ. ಬಾಯಿಯಲ್ಲಿ ಕಹಿ ನೀರು ಬರಲಾರಂಭಿಸುತ್ತವೆ. ಆದ್ದರಿಂದ ದಿನವೂ ಬಿಗಿಯಾದ ಉಡುಪು ಧರಿಸುವುದು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ.
ಸಾಮಾನ್ಯವಾಗಿ ಜನನಾಂಗದ ಭಾಗ ತೇವಾಂಶದಿಂದ ಕೂಡಿರುತ್ತವೆ ಮತ್ತು ಬ್ಯಾಕ್ಟೀರಿಯಾ ಬೆಳವಣಿಗೆಯಾಗಲು ಸಹಕಾರಿಯಾಗುವಂತಹ ಎಲ್ಲ ಬಿಸಿಯ ವಾತಾವರಣವನ್ನು ಹೊಂದಿರುತ್ತವೆ. ಅಂಡರ್ವೇರ್ ಹಾಕಿಕೊಳ್ಳುವುದರಿಂದ ತೇವಾಂಶ ಸಾಧ್ಯವಾದಷ್ಟು ಹೀರಿಕೊಳ್ಳಲ್ಪಡುತ್ತವೆ. ಬ್ಯಾಕ್ಟೀರಿಯಾ ಸಂತತಿ ಹೆಚ್ಚಾಗಲು ಸಾಧ್ಯವಿರುವುದಿಲ್ಲ. ಆದರೆ ಒಳ ಉಡುಪು ಧರಿಸದೇ ಇರುವುದರಿಂದ ಬ್ಯಾಕ್ಟೀರಿಯಾ ಸೋಂಕು ಹೆಚ್ಚಾಗುತ್ತದೆ ಮತ್ತು ಇದರಿಂದ ಮೂತ್ರ ಸೋಂಕು ಸಹ ಕಂಡುಬರಬಹುದು. ಓಕೆ ವೀಕ್ಷಕರಲ್ಲಿ ಒಂದು ವಿನಂತಿ, ನಮ್ಮ ಚಾನಲ್ ಇಷ್ಟರವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೆಳಗಡೆ ಕಾಣುವ ಕೆಂಪು ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿರುವ ಮೂರು ಬೆಲ್ಲೈಕನ್ಗಳಲ್ಲಿ ಒಂದನೇ ಬೆಲ್ಲೈಕನ್ ಅನೇಬಲ್ ಮಾಡಿ. ಹಾಗಿದ್ದಲ್ಲಿ ನಾವು ದೈನಂದಿನವಾಗಿ ಅಪ್ಲೋಡ್ ಮಾಡುತ್ತಿರುವಂತಹ ಹೊಸ ಹೊಸ ವಿಡಿಯೋಗಳು ತಮಗೆ ನೋಟಿಫಿಕೇಶನ್ ಆಗಿ ಲಭಿಸುತ್ತವೆ. ಓಕೆ, ಮತ್ತೊಮ್ಮೆ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.